ಸಂಜೆ ಆಗ್ಬಿಟ್ಟಿತ್ತೆ, ಅಡುಗೆ ಮಾಡೋಷ್ಟೊತ್ತಿಗೆ ಕತ್ಲಾಗ್ಬಿಡುತ್ತೇನಪ್ಪ.
ಏನಾಗಲ್ಲ ಬಾ, ಇನ್ನ ಟೈಮ್ ಐತೆ. ಕತ್ಲಾದ್ರೆ ಏನಾಗಲ್ಲ, ಮಾಡ್ಬೋದು, ಟೈಮ್ ಐತೆ.
ಹ್ಮ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಆಗ್ಬಿಟ್ಟಿದೆ, ಅಡುಗೆ ಮಾಡೋದಕ್ಕೆ ಸ್ವಲ್ಪ ಬೇಜಾರು, ಕತ್ಲಾಗ್ಬಿಡುತ್ತೆ ಅಡುಗೆ ಮಾಡೋಷ್ಟೊತ್ತಿಗೆ ಅಂತೇಳಿ. ಬನ್ನಿ ಅಡುಗೆ ಮಾಡ್ಕೊಳ್ಳೋಣ. ಏನಿವತ್ತು ರೆಸಿಪಿ ಅಂತಂದರೆ ನಾವು ಮೊಟ್ಟೆ ಸಾಂಬಾರು ಮಾಡಿ ಹಾಗೆ ಮುದ್ದೆ ಊಟ ಮಾಡ್ಕೊಂಡು ತಿನ್ನೋಣ, ಅಡುಗೆ ಮಾಡ್ಕೊಂಡು ಊಟ ಮಾಡೋಣ. ಮೊಟ್ಟೆ ಸಾರು ಮುದ್ದೆ. ಬನ್ನಿ ಅಡುಗೆ ಮಾಡೋಣ. ಅಮ್ಮ ಏನು ಮಾಡ್ತಿದ್ಯಮ್ಮ ಅಡುಗೆ ಮಾಡಬಿಟ್ಟು?
ಬೆಂಡೆ ಬೆಂಡೆಕಾಯಿ ಬೆಂಡೆಕಾಯಿ ಕೀಳ್ತಾ ಇದೀನಿ.
ಬೆಂಡೆಕಾಯಿ ಅಯ್ಯೋ ನಾನು ಕತ್ಲಾಗ್ಬಿಡುತ್ತೆ, ಟೆನ್ಷನ್ ಆಗಿತ್ತು ನನಗೆ. ಕತ್ಲಾ ಅಡುಗೆ ಮಾಡ್ಕೊಂಡು ತಿನ್ನೋದಂತ ಚಿಂತೆ ಆಗಿತ್ತು. ನೀನು ಮಾಡ್ಕೊಂಡು ಕುತ್ಕೊಂತಿದ್ದೆ.
ಸರಿ ಬಾ ಹೋಗೋಣ, ಎರಡೆರಡು ಚಿಕ್ಕಣೇನು ಬಾ ಹೋಗೋಣ, ಮಾಡೋಣ ಬಾ.
ಹ್ಞೂ ಬಾ.
ಟೊಮೊಟೊ, ಕಾಯಿ ತುರಿ, ಈರುಳ್ಳಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇವಿಷ್ಟು ರುಬ್ಕೋಬೇಕಾಗುತ್ತೆ.
ಮುದ್ದೆ ಕುದೀತಾ ಇದೆ, ಮುದ್ದೆ ಕೂಡಿಸ್ಬೇಕೀಗ.
ಅಡುಗೆ ಎಣ್ಣೆ, ಮೊಟ್ಟೆ ಹಾಕೊಳ್ಳೋಣ. ಮೊಟ್ಟೆ ಹುರ್ದು ಮಾಡ್ತಾ ಇರೋದು ಮೊಟ್ಟೆ ಸಾಂಬಾರ್ನ ಈ ರೀತಿನೂ ಮಾಡ್ಕೋಬಹುದು, ಮತ್ತೆ ಖಾರ ಕಲಸಿ ಆಮೇಲೆ ಹೊಡೆದಾಕ್ಬೋದು. ನನಗೆ ಈ ರೀತಿ ತಿನ್ಬೇಕು ಅನ್ಸ್ತು, ಹಾಗಾಗಿ ಇವತ್ತು ಇದೇ ರೀತಿ ಮಾಡ್ತಾ ಇದ್ದೀನಿ. ಆಯಿಲ್ ಹಾಕೊಂಡು ಮೊಟ್ಟೆ ಹೊಡೆಸ್ಕೊಂಡು ಆಮೇಲೆ ಮಸಾಲೆ ಹಾಕೊಳ್ಳೋದು. ಈ ಸಮಯದಲ್ಲಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಅಯ್ಯೋ ಏನು ಬಿದ್ದುತ್ತಲ್ಲ.
ರುಬ್ಬಿರುವ ಮಸಾಲೆ ಹಾಕೊತಾನೆ. ನೀರು ಹಾಕೊಳ್ತಾ ಇದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ,
ಹ್ಞೂ.
ರುಚಿಗೆ ತಕ್ಕಷ್ಟು ಉಪ್ಪು. ಮೊಟ್ಟೆಗೂ ಹಾಕೊಂಡಿರ್ತೀವಿ, ಈಗ ಸಾಂಬಾರಿಗೆ ನೋಡಿ ಹಾಕ್ಕೋಬೇಕಾಗುತ್ತೆ. ಅಮ್ಮ ಹೇಳಿದ ಮಾತನ್ನ ಕೇಳಿಲ್ಲ ನೀನು.
ಹಾಂ,
ಬೆಂಡೆಕಾಯಿ ಮಾಡ್ಕೊಂತ ಕುತ್ಕೊಂಡೆ, ಇವಾಗ ನೋಡಿ ಎಷ್ಟು ಕತ್ಲಾಯ್ತು ಅಡುಗೆ ಮಾಡೋಷ್ಟೊತ್ತಿಗೆ.
ಕತ್ಲಾತ್ತಾಗ ಏನಾಗಲ್ಲ.
ಹ್ಮ್ ಕತ್ಲಲ್ಲೇ ಊಟ ಮಾಡ್ಬೇಕು ಇವತ್ತು ನಾವು.
ಹ್ಞೂ, ಏನು ತಿಂದರೆ ಏನಾಗುತ್ತೆ?
ಏನಾಗಲ್ಲ, ಚೆನ್ನಾಗಿರುತ್ತೆ.
ಹಾಂ
ಏನ್ ಗೊತ್ತಾ, ಈಗ ಹೋಸತೆ ಹಾಕಿದ್ದಲ್ಲ ನೀನು, ಆ ಕಿತ್ತೆ ಏನಮ್ಮ,
ಹಾಂ ಹಾಂ. ಕಿತ್ತರೆ ಬಾಡುವುದಿಲ್ಲ, ನೆಟ್ಟರೆ ಚಿಗುರುವುದಿಲ್ಲ.
ಹಾ ಅದಕ್ಕೆ ಉತ್ತರ ಏನ್ ಗೊತ್ತಾ, ನಾ ಹೇಳ?
ಹೇಳು.
ಉಗುರು.
ಹಾಂ
ಉಗುರು ಬರುತ್ತೆ, ಹಾಗೆ ತಲೆ ಕೂದಲು ಬರುತ್ತೆ.
ಹಾಂ
ಯಾವ್ದಾದ್ರು ಸೈ, ಉಗುರಾದ್ರೂ ಸೈ, ಆ ಕೂದ್ಲಾದ್ರೂ ಸೈ.
ಹಾಂ. ಇನ್ನೊಂದು. ಹ್ಞೂ, ಅಯ್ಯೋ ಬಿಚ್ಚಿಬಿಟ್ಟೆ.
ಹಾ
ಇನ್ನೊಂದು ಹಾಕ್ತೀನಿ.
ಇನ್ನೊಂದು ಹಾಕ್ತೀಯಾ?
ಹ್ಞೂ,
ನನಗೆ ಆಗಲ್ಲಪ್ಪ, ನನಗೆ ಸಾಕಾತ್, ನನಗೆ ಉಗುರು ಬಿಡಿಸಿ ಬಿಡಿಸಿ ಸಾಕಾತು.
ಹೌದಾ?
ಹ್ಮ್ ಹಾಡೇಳಿಗೆ ಯಾವ್ದಾದ್ರು
ಈಗ ಇನ್ನೊಂದು ಒಗಟಾಕ್ತೀನಿ ಕೇಳು. ಇವಾಗ ಕತ್ಲ ಕತ್ಲಾಗ್ಬಿಟ್ಟಿತ್ತಲ್ಲ, ಕತ್ಲು.
ಹಾಡೇಡ, ಹಾಡೇಳಮ್ಮ, ಹಾಡೇಳ. ನನಗೆ ಒಗ್ಗಟ್ಟು ಬೇಡ, ಸಾಕಾತ್ ನನ್ಗೆ ಕೇಳಿ. ಒಗ್ಗಟ್ಟು ಬಿಡ್ಸಕ್ಕೆ ತಲೆ ನೋವ್ತತ್ ನನಗೆ, ಬಿಡ್ಸಕ್ಕೆ ಆಗಲ್ಲ ಬೇಗ ಬೇಗ.
ಹೌದಾ? ಹಾಡು ಹೇಳೋಣ.
ಹ್ಮ್ ಸಾಂಬಾರ್ ಆಗೋಷ್ಟೊತ್ತಿಗೆ ಒಂದ್ ಒಳ್ಳೆ ಹಾಡು ಹೇಳು.
ಹ್ಞೂ, ಜಲ್ದಿ ಬರ್ಬೇಕಲ್ಲ ನೆನಪಿಗೆ ತಾಯಿ.
ನಿನ್ಗೆ ಯಾವಾಗ್ಲೂ ಹಿಂಗೆ ನೋಡು.
ಹ್ಞೂ, ಮರ್ತು ಬಿಟ್ಟಿರ್ತೀವಲ್ಲ.
ಹ್ಮ್ ಹೇಳ್ ಬೇಗ.
ಹ್ಞೂ, ತಡಿ ಹೇಳ್ತೀನಿ.
ಹಾಡು ನೆನ್ಪರಲ್ಲ, ಒಗ್ಗಟ್ಟು ನೆನ್ಪರಲ್ಲ, ಏನು ನೆನ್ಪರಲ್ಲ ನಿಂಗೆ.
ಬೆಳದಿಂಗಳ ಬೆಳಕಿನಾಗೆ ನಮ್ಮಣ್ಣ ಉಳ್ಳಿಯ ಬಿತ್ತಲೋದ, ನಮ್ಮಣ್ಣ ಉಳ್ಳಿಯ ಬಿತ್ತಲೋದ, ಉಳ್ಳಿಯ ಸಾಲಲ್ಲ ಸರುಮಾಲೆ ಗೆಜ್ಜಲ್ಲ ಬಾರಪ್ಪ ಬೆಳದಿಂಗಳು.
ಉಳ್ಳಿಯ ಸಾಲೆಲ್ಲ ಸರುಮಾಲೆ ಗೆಜ್ಜೆಲ್ಲ ಬಾರಪ್ಪ ಬೆಳದಿಂಗಳು. ಬೆಳದಿಂಗಳಾಗಿ, ಓ ಬೆಳದಿಂಗಳು, ರಾತ್ರಿಯಲ್ಲಿ ಬೆಳದಿಂಗಳು ಊಟ ಮಾಡ್ದಕ್ಕೆ ಇವು ಹಾಡೇನೋ.
ಹಾಂ ಹಾಂ.
ಅಬ್ಬಬ್ಬಬ್ಬ.
ಬೆಳದಿಂಗಳ ಬೆಳಕಿನಾಗೆ ನಮ್ಮಣ್ಣ ಗೋಧಿಯ ಬಿತ್ತಲೋದ, ನಮ್ಮಣ್ಣ ಗೋಧಿಯ ಬಿತ್ತಲೋದ, ಗೋಧಿಯ ಸಾಲಲ್ಲ ಸರುಮಾನೆ ಗೆಜ್ಜೆಲ್ಲ ಬಾರಪ್ಪ ಬೆಳದಿಂಗಳು.
ಹ್ಮ್ ಸಾಕು ಸಾಕು, ಬಹಳ ಚೆನ್ನಾಗಿ.
ನೋಡಿ ಸುಂತದ ಸಾರು.
ಸಾಂಬಾರು ಚೆನ್ನಾಗೈತಮ್ಮ?
ಭಾಳ ಚೆನ್ನಾಗೈತಿ,
ಹಾಂ,
ಭಾಳ ಸೂಪರಾಗೈತಿ.
ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ಈಗ ಊಟ ಮಾಡುವ ಸಮಯ. ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿ ಸಣ್ಣ ಕುದೀತಿದೆ. ಮುದ್ದೆ ಹಾಕೊಂಡು ಮೊಟ್ಟೆ ಸಾಂಬಾರು ಹಾಕೊಂಡು ತಿಂತಿದ್ರೆ ಅದ್ರ ಮಜನೇ ಬೇರೆ. ಬನ್ನಿ ಊಟ ಮಾಡೋಣ. ಮೊಟ್ಟೆ ಸಾರು ಹಾಗೆ ಮುದ್ದೆ ರೆಡಿಯಾಗಿದೆ. ಮುದ್ದೆ ಊಟ ಮಾಡ್ತಾ ಇದೀವಿ ನಾವು. ಅಬ್ಬಬ್ಬಬ್ಬ, ಸೂಪರೋ ಸೂಪರ್. ಏನಮ್ಮ?
ನನಗೆ ಹೊಟ್ಟೆ ಹಸ್ಕೊಂಡಿಟ್ಟಿದ್ದೀನಾ, ನಾನು ಊಟ ಮಾಡ್ತಾಯಿದ್ದೀನಿ, ಏನು ಮಾತಾಡಂಗಿಲ್ಲ, ನಾನು ಊಟ ಮಾಡ್ತಾಯಿದ್ದೀನಿ ನಾನು.
ಹಾಂ, ಮಾಡಿ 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 ಊಟ ಮಾಡಿ. ನಾನು ಹೇಳ್ತೀನಿ ರಿವ್ಯೂ. ತುಂಬಾ ಚೆನ್ನಾಗಾಗಿದೆ. ಮಸಾಲೆ ಅಂತೂ ತುಂಬಾನೇ ಚೆನ್ನಾಗಿ ಹತ್ತಿದೆ ಮೊಟ್ಟೆಗೆಲ್ಲ. ಹ್ಞೂ ಹ್ಞೂ
ಬರ್ತಿ ಚೆನ್ನಾಗೈತಿ.
ನೋಡಿ, ಹಿಂಗೆ ಮುರ್ಕೊಂಡು ತಿಂತಾ ಇದ್ರೆ ಸೂಪರ್. ನೀವು ಒಂದ್ಸಲ ಇದೇ ಥರ ಮನೇಲಿ ಟ್ರೈ ಮಾಡಿ ಹೇಗಾಗುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಸಾಂಬಾರು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ.
ಗಾಳಿ ವಾತಾವರಣ ನೋಡು, ಅದಕ್ಕೆ ಹೊಟ್ಟೆ ಹಸ್ಕೊಂಡಿದ್ದೀನಿ ನಾನು, ಅದಕ್ಕೆ ತಿಂತಾಯಿದ್ದೀನಿ, ಮಾತಾಡಿಲ್ಲ.
ಹ್ಞೂ, ತಿನ್ನು ತಿನ್ನು ತಿನ್ನು. <laughs>